ಹೆಲೋ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ. ನಾನು ಜಾತ್ರೆಗೆ ಹೋಗೋದಕ್ಕೆ ಅಂತ ಪಾಪುಗೆ ಬೇಗ ಬೇಗ ಊಟ ಮಾಡಿಸ್ತಿದ್ದೀನಿ. ಪಕ್ಕ ಕುತ್ಕೊಂಡು ನಮ್ಮ ಮಧುವ್ರ ತಂಗಿನೂ ಕೂಡ ಅವ್ರ ಪಾಪುಗೆ ಊಟ ಮಾಡಿಸ್ತಿದ್ದಾರೆ.
ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ರೆಡಿಯಾಗಿ ಹೋಗ್ತಿದೀವಿ. ಸಂಜು, ಮಂಜಮ್ಮ, ಇವ್ರು ಯಾರು ಗೊತ್ತಾ ಗಾಯ್ಸ್? ಮಂಜಮ್ಮ ಅಂತ ಹರ್ಷಿ ಅವ್ರ ಅಮ್ಮ, ಇವಳು ಹರ್ಷಿ ಅವರ ತಂಗಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಇವತ್ತು ಆ್ಯಕ್ಚುಲಿ ಬೆಳ್ಳಿ ಪಲ್ಲಕ್ಕಿ ಇರೋದು, ಸೊ ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗ್ತಿದೀವಿ. ಮೊದಲು ಪೆಟ್ರೋಲ್ ಹಾಕ್ಸ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ, ಪಾಪ ಕರ್ಕೊಂಡು ಹರ್ಷಿನೂ ಹೋಗಿದ್ದಾಳೆ. ಸ್ಲಿಪ್ಪರ್ ಹಾಕೋಬೇಕಾ?
ಏನ್ ಮಾಡ ಹತ್ರಿ ಹತ್ರಿ
ಅಲ್ಲೆಲ್ಲಾದ್ರೂ ಕಳೆದೋಗ್ಬಿಟ್ರೆ
ಚಪ್ಪಲಿ ಕಾಲೊಳಗೆ ಬಿಡಕ್ಕಾಗಲ್ವಾ ಮಂಗುಳ?
ಬಿಡು, ಏನಾಗಲ್ಲ. ಹಾಯ್ ಚಿಂಚು,
ನಾವು ಪೆಟ್ರೋಲ್
ಇವಾಗ ಬಂದ್ರು ಪೆಟ್ರೋಲ್ ಹಾಕಿಸ್ಕೊಂಡು ಇವಾಗ ಹೋಗ್ಬೇಕು.
ಅಲ್ಲ ನಾನು.
ಚಿಂಚು ನಿಂತಿದ್ದೀರಾ ನೀವು ಮತ್ತೆ? ಆಂಜನೇಯ ಸ್ವಾಮಿ ಟೆಂಪಲ್ ಏನಕ್ಕೆ ಇಲ್ಲಿ ಓಪನ್ ಆಗಿದ್ದು?
ಹಾ, ಓ ಮೈ ಗಾಡ್, ಅದು ಶಿಲೆ.
ನನ್ನ ಕ್ವೆಶನ್ಸ್ ಹತ್ರ ಆನ್ಸರ್ ಇಲ್ಲ.
ಇದು ನನ್ನನ್ನು ಏನ್ ಮಾಡ್ತಾರೆ?
ಅವ ಹೇಳಮ್ಮ, ನಿಮ್ಮೂರ್ ತಾನೆ.
ಓಯ್
ನಮಗೆ ಗೊತ್ತಿಲ್ಲ.
ಚಿಂಚು ನೀವ್ ಹೇಳಿ.
ಹೇಳ್ ಚಿಚ್ಚು ನೀನು.
ಚಿಂಚು
ಅಲ್ಲಿ
ಅಪ್ಪನ್ ಕೇಳಿದ್ರೆ ಹೇಳೋದಪ್ಪಲ್ಲ.
ಹ್ಞೂ, ತಾತನ್ ಕೇಳಿದ್ರೆ
ಮೊದಲು ಏನಕ್ಕೆ ಅದನ್ನ ಹಳೆಯೂರು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ?
ಹಾ.
ಅದು ಹಳೇದು, ಅದಕ್ಕೆ.
ಇಲ್ಲ,
ಹಳೆಯೂರು.
ಮತ್ತೇನಕ್ಕೆ ಈ ಊರಲ್ಲಿದ್ಯಾ ನೀನು?
ಯಾಕಿದ್ದೀರಾ
ಫುಲ್
ನನಗೆ ಕ್ಲಿಯರ್ ಆಗಿ
ನೀವು?
ಜಿಗ್ಜಾಗ ಜಿಗ್ಜಾಗ ಜಾತ್ರೆ ನೋಡಿಲ್ಲಿ, ಎಲ್ಲ ಲೈಟ್ಸ್ ಎಲ್ಲ ಹಾಕಿದ್ದಾರೆ ರೋಡಲ್ಲಿ.
ಗೊತ್ತಿಲ್ಲ.
ನಮ್ ಈ ಡ್ರೆಸ್ನ ಕೈಯಲ್ಲಿ ಹಾಕಿರೋದು ಇವರೇ ಗೈಸ್, ಇವರೇ ಅದ್ರದ್ದು ಓನರು.
ಚಿಂಚು, I five I five ಕೊಡು.
ಈಗ ಬೆಳ್ಳಿ ಪಲ್ಲಕ್ಕಿ ನೋಡೋಣ ನೋಡೋದ ದೇವಸ್ಥಾನಕ್ಕೆ ಹೋಗೋದ?
I five I five shake.
ದೇವಸ್ಥಾನಕ್ಕೆ ಹೋಗೋಣ ನಡಿ ಫಸ್ಟು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಬೆಳ್ಳಿ ಪಲ್ಲಕ್ಕಿ ಎರಡು ಮಧ್ಯಾಹ್ನ ಎರಡು ಗಂಟೆಗೆ ಸ್ಟಾರ್ಟ್ ಆಗಿ ಎಲ್ಲ ಏರಿಯಾಗಳಿಗೂ ಮೆರವಣಿಗೆ ಹೋಗುತ್ತೆ.
ಹ್ಮ್
ಇಲ್ಲ ಇಲ್ಲ, ಇದು
ನಾಲ್ಕು ಬೀದಿ ಸುತ್ತ.
ಹ್ಮ್
ನಾಲ್ಕು ಬೀದಿ ಸುತ್ತ ಮೆರವಣಿಗೆ ಹೋಗುತ್ತಾ?
ಒಂದು ರೌಂಡ್.
ಮಹಾಲಕ್ಷ್ಮಿ ಇಲ್ಲ.
ಡೈಲಿ ಹೋಗುತ್ತಾ?
ಇವತ್ತು ಬೆಳ್ಳಿ ಪಲ್ಲಕ್ಕಿ ಒಂದೇ ದಿವಸ.
ಏಯ್, ಡೈಲಿ ಹೋಗುತ್ತೆ ತಿಂಗಳು.
ಏಯ್, ಒಂದ್ ವೀಕ್ ಆಯ್ತಲ್ಲೇ.
ಏ, ಅದ್ ಮಾಮೂಲಿ ಅದು.
ಅದ್
ಇವತ್ತು
ರಥೋತ್ಸವ ಮೇಲೆ.
ಮಾಮೂಲಿನಾ?
ಬೆಳ್ಳಿ ಪಲ್ಲಕ್ಕಿ ಮೇಲೆ ಹೋಗೋದು ಇವತ್ತು. ಅದ್ ಮಾಮೂಲಿ ಇದು ಅಂತದು
ಹಾಂ
ಮಾಮೂಲಿ.
ಉತ್ಸವ ಮಾಡ್ತಾರೆ.
ಉತ್ಸವ.
ಹಾಂ,
ಪಲ್ಲಕ್ಕಿ ಮೇಲೆ ಹೋಗೋದು ಇವತ್ತು ಬೆಳ್ಳಿ ಪಲ್ಲಕ್ಕಿ. ಅದೇ ಬೇರೆ, ಅದೇ ಬೇರೆ.
ಅದು ಫುಲ್ ಎಲ್ಲ ಬೆಳ್ಳಿನಾ?
ಹ್ಞೂ.
ಹ್ಮ್ ಅದಕ್ಕೆ ಬೆಳ್ಳಿ ಪಲ್ಲಕ್ಕಿ.
ಬೆಳ್ಳಿ, ಓಯ್ ಬೆಳ್ಳಿ ಬೆಳ್ಳಿ, ಇಲ್ಲೇ ಇದೀರಾ ನೀವು?
ಬೆಳ್ಳಿ ಇಲ್ಲೇ ದಳದು.
ನೀವು ಹೋಗ್ಬೇಕು ತಾನೆ.
ಆಂಜನೇಯ ಸ್ವಾಮಿ ಭಕ್ತರೆಲ್ಲ ಒಂದ್ಸಲ ಆಂಜನೇಯಂಗೆ ಜಯನ್ರಪ್ಪ.
ನಾವು
ಆಂಜನೇಯಂಗೆ
ಜೈ.
ಚಿಂಚು, ನೀವು ಜೈ.
ಜೈ ಆಂಜನೇಯ.
ಎಲ್ಲ ಇದ್ರೊಳಗೆ ನಿಲ್ಸ್ಮುದಣ್ಣ, ಇದ್ರೊಳಗೆ ಇಲ್ಲಿ ಇಲ್ವ ಜಾಗ ಮಂಗ?
ಅದು ಮುಂದೆ ಕಾರ್ ಪಾರ್ಕ್ ಮಾಡಕ್ ಜಾಗ ಇರಲ್ಲ,
ಏ, ಅದಕ್ಕೆ
ಇವತ್ತೇನ್
ಸುಮ್ಮನೆ ಇಲ್ಲೇ ಮಾಡು.
ಹಂಗೆ ನೋಡ್ಬಿಟ್ಟಿ.
ರಶ್ ಇರಲ್ಲ ಕಂಬ ಬಾರೆ ಇವತ್ತ.
ಏ, ಇವತ್ತು ರಶ್ ಏ ಇಲ್ಲ ಕಣೆ, ಇವತ್ತಿರಲ್ಲ.
ರಶ್ ಐತಂತ ಸಖತ್ ಇವತ್ತು. ಏ ಇವತ್ತು ಐತ್ ರಶ್.
ಅಂಗಡಿಯಿಂದ ಈ ಕಡೆ ಇರೋ ಜಾಗ.
ಖುಷಿ ಆಗತ್ತೆ. ಸಿಂಚು.
ಲೈಟ್ ಲೈಟಿಂಗ್ಸ್ ನೋಡಿ ಚಿಂಚು ಫುಲ್ ಖುಷಿ. ಚಿಂಚು, ಏಯ್ ಚಿಂಚು.
ಏಯ್ ಅಂತ. ಏಯ್
ಅಷ್ಟೇ ಇಳೀರಿ ಫಸ್ಟ್ ಸರ್, ಅಲ್ಲಿ ಇಳಿಯೋಕ್ಕಾಗತ್ತ ನಾನು.
ಲಾಕ್ ತೆಗಿ.
ಕೊನೆಗೂ ನಮ್ಮ ಕಾರ್ನ ಎಲ್ಲೋ ಒಂದು ಕಡೆ ಪಾರ್ಕ್ ಮಾಡಿ ದೇವಸ್ಥಾನದವರೆಗೂ ನಡ್ಕೊಂಡು ಬಂದ್ವು. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಅವರು ನಮ್ಮೂರ ಜಾತ್ರೆಗೆ ಬನ್ನಿ.
ಅಡಿಯಮ್ಮ, ಇಲ್ಲೇ
ಲೈನು ಲೈನು
ಇಲ್ಲೇ ಲೈನಾ
ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾಗ ಮಧು ಫ್ರೆಂಡ್ ಸಿಕ್ಕಿದ್ರು.
ಮಾಡಿ ಹಂಗೆ ಆಯ್ ಮಾಡಿ ಅಕ್ಕ.
ಮಂಜು ಸರಿ. ಓಯ್, ಎಲ್ಲಿಗೆ ಬಂದಿದ್ದೆ?
ಸಖತ್ರ ಇಲ್ಲಿಂದನೇ ಕ್ಯೂ ನಿಂತ್ಕೊಂಡಿದೀವಿ, ಇಲ್ಲಿಂದನೇ ಕ್ಯೂ ಐತೆ.
ಎಷ್ಟೊತ್ತಾಯ್ತು ನೀವು ಬಂದು? ಒಳಗಡೆ ಬೇಗ ಬಿಡ್ತಾರಾ?
ನಿನ್ನನ್ ಮುಟ್ಬೇಕಂತೆ ಕಣೇ.
ಈ ದೇವಸ್ಥಾನದ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಈ ಮುಸ್ಕಿನ ಜೋಳ ಯೂಸ್ ಮಾಡಿಕೊಂಡು ಅದರಲ್ಲೇ ಡೆಕೋರೇಷನ್ ಮಾಡಿದರು. ತುಂಬ ಎಲಿಗೆಂಟಾಗಿ ಕಾಣಿಸ್ತಿತ್ತು ದೇವಸ್ಥಾನ ಅಂತೂ. ಇದನ್ನೆಲ್ಲ ನೋಡಿ ನಮ್ಮ ಪಾಪು ತುಂಬ ಖುಷಿ ಪಡ್ತಿದ್ಲು. ಈ ದೇವಸ್ಥಾನದ ಹಿಸ್ಟ್ರಿ ಬಗ್ಗೆ ನನಗೇನು ಅಷ್ಟೊಂದು ಗೊತ್ತಿಲ್ಲ, ನಿಮಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ಮಧು ದೇವಸ್ಥಾನದೊಳಗೆ ಸೆಕೆ ಅಂತೇಳಿ ಅಲ್ಲಿ ಕೂಲರ್ ಹಾಕಿದ್ರು. ಅಲ್ಲಿ ಪಾಪು ತುಂಬ ಬೆವರ್ತಿದ್ಲು. ಸೊ ಅದ್ರ ಮುಂದೆ ಹೋಗಿ ನಿಂತ್ಕೊಂಡಿದ್ದೆ. ಅಷ್ಟರಲ್ಲೇ ಮಂಗಳಾರತಿ ಸ್ಟಾರ್ಟ್ ಆಯಿತು. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಅಲ್ಲಿಂದನೇ ದೇವರ ಆಶೀರ್ವಾದ ಪಡ್ಕೊಳ್ಳಿ. ಮಂಗಳಾರತಿ ಮಾಡೋ ಟೈಮ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ.
ಏನ್ ಅನ್ನಿಸ್ತು ದೇವ್ರ ನೋಡಿ? ಅಷ್ಟ್ ಕ್ಯೂ ನಿಂತ್ಕೊಂಡ್ ಬಂದು ಅಲ್ಲಿ ನೋಡಿದ್ವಲ್ಲ, ಏನ್ ಅನ್ನಿಸ್ತು?
ಮೂಗು ಬೆಟ್ಟ.
ಚೆನ್ನಾಗ ಅನ್ನಿಸ್ತು ಅಮ್ಮ ನಿನಗೆ?
ತುಂಬಾ ಖುಷಿ ಆಯ್ತು.
ನಿನ್ಗೇನ್ ಅನ್ಸ್ತು ಮಧು? ಅಷ್ಟೊಂದ್ ದೂರದಿಂದ ಕ್ಯೂ ನಿಂತ್ಕೊಂಡ್ ಬಂದ್ ದೇವ್ರ ನೋಡ್ದಲ್ಲ, ಏನ್ ಅನ್ನಿಸ್ತು ಅಂದೆ?
ಚೆನ್ನಾಗ
ಅಷ್ಟೇ ಗಾಯ್ಸ್ ಅವ್ರದ್ದು ಚೆನ್ನಾಗ್ ಅನ್ನಿಸ್ತು.
ನೀನ್ ನೀನ್ ಇಟ್ಕೋಬೇಕು ಇದನ್ನ.
ಹಣೆ ಇದು ಎಲ್ಲಿತ್ತು?
ಅಲ್ಲೇ ಅಲ್ಲಿ ತಗನ್ನಲ್ಲ ನಾನು.
ಇನ್ನೂ ಸ್ವಲ್ಪ ಐತೆ.
ಕರೆಕ್ಟ್ ಆಗಿ ಗೊತ್ತು.
ದೇವಸ್ಥಾನದಿಂದ ಹೊರಗಡೆ ಬಂದು ಸ್ವಲ್ಪ ಜಾತ್ರೆ ಒಳಗಡೆ ಹೋಗೋಣ ಅಂತ ಬಂದ್ವು. ಪಾಪು ಅಲ್ಲಿರೋ ಟಾಯ್ಸ್, ಲೈಟಿಂಗ್ಸ್ ಎಲ್ಲ ನೋಡಿ ತುಂಬ ಖುಷಿ ಪಡ್ತಿದ್ಲು, ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ಲು ಅವಳು.
ಪಳ ಪಳ.
ಏ ಇಲ್ಲ ಹಾಕಿದಾರೆ, ಮತ್ತೆ ಅಲ್ಲ ಹಾಕಿದಾರೆ ಅಂದ್ರು.
ಆಗಲೇ ತೇರನ್ನ ರೆಡಿ ಮಾಡಿ ನಿಲ್ಲಿಸಿದ್ದಾರೆ. ನಾಳೆ ದೇವಸ್ಥಾನದಿಂದ ಸರ್ಕಲ್ವರೆಗೂ ತೇರು ಎಳ್ಕೊಂಡು ಹೋಗ್ತಾರೆ.
ಪೂಜೆ ಎಲ್ಲ ಮುಗೀತು ಗೈಸ್. ಇವಾಗ ಮನೆಗೆ ಹೋಗ್ತಾ ಇದೀವಿ. ಫುಲ್ ಸಖತ್ತು ರಶ್ಶು ದೇವಸ್ಥಾನ ಅಂತೂ. ಕ್ಯೂ ಅಲ್ಲಿ ನಿಂತ್ಕೊಂಡಿದೀವಿ, ರೋಡಿಂದ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ದಾಯ್ತು. ಪಾಪ ಕರ್ಕೊಂಡು ಬಂದಿದ್ವಲ್ಲ ಫಸ್ಟ್ ಟೈಮ್ ಅಂತ ಹೇಳಿ ಹೋಗಿ ಬಂದ್ವು. ಸಖತ್ ರಶ್ ಇತ್ತು ಗೈಸ್.
ಸುಸ್ತಾದ.
ಇವಾಗ ಇನ್ನು ಜಾತ್ರೆಗೆ ಮುಗಿಸ್ಕೊಂಡು ಬಂದ್ವು. ಬಟ್ ಬೆಳ್ಳಿ ಪಲ್ಲಕ್ಕಿ ಆಲ್ರೆಡಿ ದೂರ ಹೋಗ್ಬಿಟ್ಟಿತ್ತು, ಅಲ್ಲಿಗೆ ಹೋಗೋದಕ್ಕೆ ಆಗಲ್ಲ ಅಂತ ಹೇಳಿ ಕಾರ್ನ ಜ ರಫ್ ತುಂಬ ರಶ್ ಇರುತ್ತೆ, ಕಾರ್ ಬಿಡಲ್ಲ ಅಂತ ಹೇಳಿ ಹಂಗೆ ವಾಪಸ್ ಬಂದ್ವು. ಬಟ್ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು ತುಂಬ ಖುಷಿ ಆಯಿತು. ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ, ಸಾರಿ ಆಂಜನೇಯ ಸ್ವಾಮಿ ದೇವ್ರು ನೋಡಿ. ಇನ್ನೂ ಹಂಗೆ ಜಾತ್ರೆ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಒಂದು ತ್ರೀ ಡೇಸ್ ಫೋರ್ ಡೇಸ್ ಇನ್ನೂ ಜಾತ್ರೆ ಇರುತ್ತೆ. ನಾಳೆ ನಾಳೆ ನಾನೇನು ಜಾತ್ರೆಗೆ ಹೋಗಲ್ಲ, ಹರ್ಷಿ ಹೋಗ್ತಾಳೆ. ಹರ್ಷಿ ವಿಡಿಯೋಸ್ ಎಲ್ಲ ತಗೊಂಡ್ಬರ್ತಾಳೆ, ಆ ಕ್ಲಿಪ್ಪಿಂಗ್ಸು ಕೂಡ ನಿಮಗೆ ಹಾಕ್ತೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲರೂ ಖುಷಿಯಾಗಿರಿ. Lots of love, take care, bye. ಮತ್ತೆ ಸಿಗ್ತೀನಿ.
ನಮ್ಮ ಮಾವ ನಾಟಕ ಮಾಡಿರೋ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Until then keep watching.